ಪ್ರಿಯ ಬಂಧುಗಳೇ, ನಮಸ್ಕಾರ. Chamaram channel ಗೆ ಸ್ವಾಗತ. ನಾನು ಇವತ್ತು ಈ ವಿಡಿಯೋವನ್ನು ಪ್ಯೂರ್ಲಿ ಒಂದು ಪರ್ಸ್ನಲೈಸ್ ಅಥವಾ ಪರ್ಸ್ನಲ್ ಆಗಿರೋ ವಿಚಾರಗಳನ್ನ ಹೇಳೋದಕ್ಕೋಸ್ಕರ ಮಾಡಿದ್ದೀನಿ. ವಿಷಯ ಇಷ್ಟೇ, ನಾನು ಈ ಯೂಟ್ಯೂಬ್ ಚಾನಲನ್ನು chamaram channel ಅನ್ನೋದನ್ನು ಶುರು ಮಾಡಿ ಇವತ್ತಿಗೆ 28 ದಿನ ಆಯಿತು ಅಂತ ನನಗೆ ಯೂಟ್ಯೂಬ್ನಲ್ಲಿ ತೋರಿಸ್ತಾ ಇದೆ. ಯೂಟ್ಯೂಬಲ್ಲಿ ಒಂದು ನಮ್ಮ ಚಾನಲ್ ರೆಕಗ್ನೈಸ್ ಆಗಬೇಕು ಅಂದರೆ ಒಂದು ಕಂಡೀಷನ್ಸ್ ಇದೆ. ಏನು ಕಂಡೀಷನ್ಸ್ ಅಂದರೆ, 28-30 ದಿನಗಳಲ್ಲಿ 1,000 ಸಬ್ಸ್ಕ್ರೈಬರ್ ಆಗಿರಬೇಕು, 10 ಮಿಲಿಯನ್ ವ್ಯೂಸ್ ಇರಬೇಕು, ಮತ್ತು 4,000 ವಾಚಿಂಗ್ ಅವರ್ ಇರಬೇಕು. ವಾಚ್ ಅವರ್ ಅಂದರೆ ಎಷ್ಟು ವ್ಯೂವರ್ಸ್ಗಳು ಎಷ್ಟು ಅವರ್ ನೋಡಿದ್ದಾರೆ ಅಂತ. ವೀಡಿಯೋಗಳನ್ನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿಬಿಟ್ರೆ ಅದು ಕೌಂಟು ಬರಲ್ಲ. ಮತ್ತು ಸಬ್ಸ್ಕ್ರೈಬರ್ ಕಂಪಲ್ಸರಿ ಒಂದು ಮಿನಿಮಮ್ 1000 ಇರಬೇಕು. ಆದರೆ ಈಗ ನನ್ನ ವೀಡಿಯೋದಲ್ಲಿ ಇನ್ನೂ 1000 ಸಬ್ಸ್ಕ್ರೈಬರ್ ಆಗಿಲ್ಲ. ನಾನು ಸುಮಾರು ಒಂದು 20,000 ಜನಗಳಿಗೆ ಈ ವಿಡಿಯೋ ಹಂಚಿದ್ದೀನಿ ನಾನು. ಅಂದರೆ 1,000 ಜನಕ್ಕೆ ಒಂದು ಸಾರಿ ವಿಡಿಯೋ ಹಂಚಿದ್ರೆ 28 ದಿನದಿಂದ 28,000 ಜನಕ್ಕೆ ಹಂಚಿದ್ದೀನಿ ಅಂತ ಅರ್ಥ. 28,000 ಸರಿ, 28,000 ಜನ ಅಷ್ಟು ಸರಿ ನೋಡಿದ್ದಾರೆ ನಮ್ಮ ಈ ವಿಡಿಯೋವನ್ನು. ಆದರೆ ಲೈಕ್ಸ್ ಬಂದಿರೋದು ಕೂಡ ಕಡಿಮೆ ಮತ್ತು ವ್ಯೂಸು ಕಡಿಮೆ. ನಮಗೆ ವ್ಯೂಸು ಕೇವಲ 20,000 ವ್ಯೂಸ್ ಬಂದಿದೆ. ಮತ್ತು ವಾಚಿಂಗ್ ಅವರ್ ಅಂತೂ ನಮಗಿನ್ನೂ ಈಗ ನಾವು 1,000ಕ್ಕೆ ಎಂಟ್ರಿ ಆಗಿದ್ದೀವಿ. 4,000 ವಾಚಿಂಗ್ ಅವರ್ ಬೇಕು ಅಂತ ರಿಕ್ವೈರ್ಮೆಂಟ್ ಇದೆ. ಸೊ ಇದೆಲ್ಲ ಯಾಕೆ ಬೇಕಾಗುತ್ತೆ ಅಂದರೆ ನಮ್ಮ ವೀಡಿಯೋವನ್ನು ರೆಕಗ್ನೈಸ್ ಮಾಡೋದಕ್ಕೆ. ಇಲ್ಲಿ ಆಲ್ಗರಿದಮ್ಸ್ ಅಂತಿರುತ್ತೆ ಯೂಟ್ಯೂಬಲ್ಲಿ. ಈ ಆಲ್ಗರಿದಮ್ಸು ಕ್ಯಾಲ್ಕುಲೇಟ್ ಮಾಡುತ್ತೆ ನಾವು ಕಳಿಸುವಂಥ ವೀಡಿಯೋಗಳನ್ನು ಎಷ್ಟು ಜನ ನೋಡ್ತಾರೆ, ಎಷ್ಟು ಜನ ಲೈಕ್ ಮಾಡ್ತಾರೆ, ಎಷ್ಟು ಜನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರ್ತಾರೆ ಅಥವಾ ಸ್ಕಿಪ್ ಮಾಡ್ಕೊಂಡು ನೋಡಿರ್ತಾರೆ ಅನ್ನೋದನ್ನೆಲ್ಲ ಕೌಂಟ್ ಆಗುತ್ತೆ. ನಮಗೆ ಅದರದ್ದು ಡೀಟೇಲ್ಸ್ ಕೊಡುತ್ತೆ, ಅನಾಲಿಟಿಕಲ್ ಡೀಟೇಲ್ಸ್ಗಳನ್ನ. ಸೊ ಅಲ್ಲಿ ನಮ್ಮ ಜನ ಸುಮ್ಮನೆ ನೋಡಿಕೊಂಡು ಸುಮ್ಮನೆ ಆಮೇಲೆ ನೋಡಿದ್ರಾಯ್ತು ಅಥವಾ ಸುಮ್ಮನೆ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಏನಾಗುತ್ತೆ ಅಂದರೆ ಅದು ಅದನ್ನು ಕೌಂಟ್ ಆಗಲ್ಲ, ಅದು ನಮ್ಗೆ ಕೌಂಟ್ ಮಾಡಲ್ಲ ಅದನ್ನ. ಸೊ ನಮಗೆ ವಿಡಿಯೋ ಏನು ಗ್ರಹಿಸುತ್ತೆ ಅದು AI ಆಲ್ಗರಿದಮ್ಮು ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ರೋಬೋಟಿಕ್ ಟೆಕ್ನಾಲಜಿನಲ್ಲಿರೋ ಆಲ್ಗರಿದಮ್ ಏನು ಗ್ರಹಿಸುತ್ತೆ ಅಂತಂದರೆ ಈ ವಿಡಿಯೋಗಳನ್ನ ಜನಗಳು ಇಷ್ಟಪಡ್ತಾ ಇಲ್ಲ, ಇದು ಬೇಕಾಗಿಲ್ಲ ಅಂತ ಏನಾಗುತ್ತೆ ಅದು ಬೇರೆಯವರಿಗೆ ಪುಷ್ ಮಾಡೋದನ್ನ ನಿಲ್ಲಿಸ್ಬಿಡುತ್ತೆ. ಸೊ ವಿಡಿಯೋದಲ್ಲಿ ಅಂದರೆ ಯೂಟ್ಯೂಬ್ನಲ್ಲಿ ಆ ಥರದೊಂದು ಮೆಕ್ಯಾನಿಸಮ್ ಆಟೋಮೆಟಿಕ್ಕಾಗಿರುವಂಥ ಮೆಕ್ಯಾನಿಸಮ್ ಇದೆ. ನಮ್ಮ ವೀಡಿಯೋಗಳನ್ನ ಹೆಚ್ಚು ಹೆಚ್ಚು ಜನ ಲೈಕ್ ಮಾಡ್ತಿದ್ರೆ, ಕಮೆಂಟ್ ಮಾಡ್ತಾಯಿದ್ರೆ, ಶೇರ್ ಮಾಡ್ತಾಯಿದ್ರೆ ಮತ್ತು ಕಂಟಿನ್ಯೂಸ್ ವಾಚ್ ಮಾಡ್ತಾಯಿದ್ರೆ ಅದನ್ನು ರೆಕಮೆಂಡ್ ಮಾಡುತ್ತೆ. ಅದೇನೆ ಯೂಟ್ಯೂಬ್ ಮುಖಾಂತರನೇ ರೆಕಮೆಂಡ್ ಮಾಡುತ್ತೆ. ಈ ಮುಖಾಂತರವಾಗಿ ಒಂದು ವಿಷಯ ವೈರಲ್ ಆಗುತ್ತೆ, ಒಂದು ವಿಷಯ ಹೆಚ್ಚು ಜನರಿಗೆ ತಲುಪುತ್ತೆ. ಅಲ್ಲಿ ನಾವು ಯಾರ್ಯಾರಿಗೆ ಕಳಿಸಿದ್ವಿ ವಾಟ್ಸಪ್ಪು, ಫೇಸ್ಬುಕ್ಕಲ್ಲಿ, ಅದಲ್ಲದೆ ಯೂಟ್ಯೂಬಿಂದನೇ ಬೇರೆ ಬೇರೆ ಜನಗಳಿಗೆ ರೆಕಮೆಂಡ್ ಮಾಡುತ್ತೆ. ಸೊ ರೆಕಮೆಂಡ್ ಮಾಡ್ತಾರೆ. ಆ ರೆಕಮೆಂಡ್ ಮಾಡೋದು ಯೂಟ್ಯೂಬ್ ಸರ್ಚ್ ಮಾಡೋದು, ಸರ್ಚ್ ಇಂಜಿನಲ್ಲಿ ನಮ್ಮ ವಿಷಯಗಳು ಪಾಪಪ್ ಆಗಿ ಅವ್ರಿಗೆ ಹೋಗ್ತವೆ. ಇವತ್ತು ತನಕ ನನ್ನ ವೀಡಿಯೋಗಳೇನಿದ್ದಾವೆ ಅವುಗಳು ಕೇವಲ ನಮ್ಮ ಯೂಟ್ಯೂಬ್ ಸೋರ್ಸ್ ಬಿಟ್ಟು, ಅಂದರೆ ಬೇರೆ ಹೊರಗಿನ ಸೋರ್ಸ್ ಅಂತ ಏನು ಕರಿತೀವಿ, ಫೇಸ್ಬುಕ್ಕು ಅಥವಾ ವಾಟ್ಸಪ್ಪು ಅಥವಾ ಇನ್ಸ್ಟಾಗ್ರಾಮು ಈ ಮುಖಾಂತರ ಅಷ್ಟೇ ನಮಗೆ ವಾಚಿಂಗ್ ಬಂದಿದೆ, ನಿಮಗೆ ಯೂಟ್ಯೂಬಿಂದ ನೇರವಾಗಿ ನಿಮ್ಮದು ತಗೋತಾ ಇಲ್ಲ, ಹಂಗಾಗಿ ನಾವು ರೆಕಮೆಂಡ್ ಮಾಡ್ತಾಯಿಲ್ಲ ಅಂತ ನಮ್ಗೆ ಬರುತ್ತೆ. ಸೊ ಹಿಂಗಾದಾಗ ಏನಾಗುತ್ತೆ ಅಂದರೆ ನಮ್ಮದು ಸಾವಿರದಲ್ಲಿ ಲಕ್ಷದಲ್ಲಿ ಒಂದು ವೀಡಿಯೋ ಹೊರ್ಟೋಗುತ್ತೆ. ಆದರೆ ಒಂದು ವೀಡಿಯೋ ಹೆಚ್ಚು ಜನರಿಗೆ ರೀಚ್ ಆಗಬೇಕು ಅಂದರೆ ಅದು ಹೆಚ್ಚೆಚ್ಚು ಜನರಿಂದ ನೋಡಲ್ಪಡಬೇಕು. ಅದಕ್ಕೋಸ್ಕರನೇ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಅನೇಕ ಸಲ ಇದನ್ನು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಅನೇಕ ಜನರಿಗೆ ಇದು ವಿಷಾದ, subscribe ಹೇಗಾಗೋದು ಅಂತ ಗೊತ್ತಿಲ್ಲ. ನಾನು ಕೆಲವರಿಗೆ ಫೋನ್ ಮಾಡಿ ಮಾಡಿ ಹೇಳಿದಾಗ subscribe ಹೇಗೆ ಮಾಡ್ಕೋಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರು. ಇನ್ನು ಕೆಲವು ನಮ್ಮ ಸ್ನೇಹಿತರು, ಇಲ್ಲೆಲ್ಲ subscribe ಮಾಡಿದ್ರೆ ದುಡ್ಡು ಹೊರ್ಟೋಗುತ್ತಂತೆ, ನಿನಗೆ ದುಡ್ಡು ಕಟ್ಟಾಗೋಗುತ್ತೆ ಅಂತ ಭಯಪಡ್ತಾರೆ. ಕೆಲವರು ನಾನೇ ಖುದ್ದಾಗಿ ಭೇಟಿ ಮಾಡಿ ಕೊಡಿ subscribe ಮಾಡ್ಕೊಡ್ತೀನಿ ಅಂತಂದರೆ, ಬೇಡ ಬೇಡ ಈಗ subscribe ಮಾಡಬೇಡ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳೋ ಮಾತುಗಳನ್ನು ಕೇಳಿದ್ದೀನಿ. ಇದು ನಮಗೆ ಟೆಕ್ನಾಲಜಿ ಮೇಲೆ ನಮಗಿರುವಂಥ ಒಂದು ಇಗ್ನೋರೆನ್ಸು. ಆದರೆ ಇವತ್ತು ರೂಲ್ ಮಾಡ್ತಕ್ಕಂಥದ್ದು ಟೆಕ್ನಾಲಜಿ. ಈ ಟೆಕ್ನಾಲಜಿ ಮುಖಾಂತರವಾಗಿಯೇ ಇವತ್ತು ದೇಶಗಳನ್ನು, ರಾಜ್ಯಗಳನ್ನು ಆಳುವ ಪರಿಸ್ಥಿತಿ ಬಂದಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಮತ್ತು ನಮ್ಮಂಥ ಸ್ಟಫ್ ಇರುವಂಥ, ಅಂದರೆ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ವಿಚಾರಧಾರೆ ಬಗ್ಗೆ, ಬಸವಣ್ಣವ್ರ ವಿಚಾರದ ಧಾರೆಗಳ ಬಗ್ಗೆ ಸಾಮಾಜಿಕ ಕಳಕಳಿ ಇಟ್ಕೊಂಡು ಮಾಡುವಂಥ ವೀಡಿಯೋಗಳು ತುಂಬ ಕಡಿಮೆ. ಈ ನೋಡುಗರು ಯಾವ ಮಟ್ಟಕ್ಕೆ ಹೊರಟೋಗಿದ್ದಾರೆ ಅಂತಂದರೆ, ಈ ಹಾಸ್ಯದ ವೀಡಿಯೋಗಳು ಬರ್ತವೆ, ಅಥವಾ ಸೀರೆ ಹೇಗೆ ಉಟ್ಕೋಬೇಕು ಅನ್ನುವಂಥ ಒಂದು ವಿಡಿಯೋ ಇದೆ, ನಿಮಗೆ ನಾನು ಕಳಿಸ್ತೀನಿ ನೋಡಿ. ಆ ವಿಡಿಯೋಗೆ ಲಕ್ಷಾಂತರ ಮಿಲಿಯಗಟ್ಟಲೆ ವ್ಯೂಸ್ ಬಂದಿದೆ. ಆಮೇಲೆ ಅವ್ರಿಗೆ ಸಾವಿರೇನು ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅಡುಗೆ ವಿಚಾರ, ಅಡುಗೆ ಹೇಗೆ ಮಾಡೋದು, ಅಥವಾ ಹಾಸ್ಯ, ಹರಟೆ, ಕಾಮಿಡಿಗಳು, ಅಥವಾ ಚೀಪ್ ಗಿಮಿಕ್ ಇರುವಂಥ ಎಷ್ಟೋ ವೀಡಿಯೋಗಳು ಲಕ್ಷ ಲಕ್ಷ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳಾಗಿರೋದನ್ನ ನಾನು ನೋಡ್ತಾ ಇದ್ದೀನಿ. ನೀವೆಲ್ಲ ಗಮನಿಸ್ತಾ ಇರಿ, ಬೇಕಾದ್ರೆ ಯೂಟ್ಯೂಬಲ್ಲಿ ನೋಡಿ. ಸೊ ಇಂತಹ ಯೂಟ್ಯೂಬ್ ಚಾನಲ್ಗಳು ಲಕ್ಷ ಲಕ್ಷ ಜನರನ್ನು ರೀಚ್ ಆಗಿ ಅವರ ಅಭಿರುಚಿಗಳನ್ನೇ ಕೆಡಿಸುವ ಈ ಸಂದರ್ಭದಲ್ಲಿ ನಾವು ನಮ್ಮ ಈ ಮಾಧ್ಯಮವನ್ನು ನಮ್ಮ ಒಂದು ಚಳವಳಿಯ ಭಾಗವಾಗಿ ಅಥವಾ ಒಂದು ಜಾಗೃತಿಯ ಭಾಗವಾಗಿ ಅಥವಾ ಒಂದು ಯುವಜನರಿಗೆ ಎಜುಕೇಟ್ ಮಾಡುವಂಥ ಭಾಗವಾಗಿ ಬಳಸೋಣ ಅಂತ ಈ ಕ್ಷೇತ್ರಕ್ಕೆ ನಾನು ಕಾಲಿಟ್ಟಿದ್ದು. ತುಂಬ ದಿನಗಳಿಂದ ನಾನು ಬಂದಿರಲಿಲ್ಲ ಇಲ್ಲಿಗೆ, ಯಾಕೆಂದರೆ ತುಂಬ ರಿಸ್ಕ್ ಇದು. ಯೂಟ್ಯೂಬ್ ಮಾಡಬೇಕು ಅಂದರೆ ಅಷ್ಟು ಸುಲಭ ಅಲ್ಲ ಅದು. ಯೂಟ್ಯೂಬ್ನಲ್ಲಿ ನಾನು ಫೇಸ್ಬುಕ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ಬರ್ಕೊಂಡಿದ್ದೆ ನಮಗೆ ಅನಿಸಿದ್ದಂಥ ವಿಚಾರಗಳನ್ನು. ಆದರೆ ಅಲ್ಲೇನಾಗುತ್ತೆ ಅಂದರೆ ಈಗ ಓದುವ ಸಂಸ್ಕೃತಿ ಹೊರಟೋಗಿದೆ. ಓದುವ ಸಂಸ್ಕೃತಿ ಹೊರಟೋಗಿರೋದ್ರಿಂದ ನೋಡುವ ಸಂಸ್ಕೃತಿಗೆ ಬರಬೇಕು ಅಂತೇಳಿ ನಾನು ಅದಕ್ಕೆ ಟೈಮ್ ಡೆಡಿಕೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಈ ಟೆಕ್ನಿಕಲಿ ನಾವು ಸ್ವಲ್ಪ ವೀಕ್ ಇರೋದ್ರಿಂದ ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡೋದು, ಯಾರಾದರೂ ಒಬ್ಬರು ನಮಗೆ ಅಸಿಸ್ಟೆನ್ಸ್ ಮಾಡಬೇಕು, ಅಸಿಸ್ಟೆನ್ಸು ಅಂತ ಕೇಳ್ಕೊಂಡು ತುಂಬ ಜನರ ಹತ್ರ ಕೇಳಿದೆ. ಆದರೆ ಯಾರೂ ಅದಕ್ಕೆ ಅಸಿಸ್ಟೆನ್ಸ್ ಮಾಡೋಕ್ಕಾಗಲಿಲ್ಲ. ಅಂದರೆ ಅವ್ರ ಸಮಯ ಇರಲ್ಲ, ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ. ಬೇರೆ ಬೇರೆಯವ್ರು ಕೇಳಿದವ್ರಿಗೆ ಅವ್ರ ಸಮಯ ಇರಲಿಲ್ಲ, ಹಾಗಾಗಿ ನಮ್ಗೆ ಹೇಳ್ಕೊಡ್ಲಿಲ್ಲ. ಸೊ ನಾನೇನು ಮಾಡಿದೆ, ಕಡೆಗೆ ಇಲ್ಲಿ ನಮ್ಮ ಓದುಗರು ಕೂಡ ತಮ್ಮ ಆಸಕ್ತಿ ಕಳ್ಕೊಂಡಿದ್ದಾರೆ. ಹಾಗಾಗಿ ಈ ಮುಖಾಂತರನಾದ್ರೂ ಯೂಟ್ಯೂಬ್ ತುಂಬ ಪಾಪ್ಯುಲರ್ ಆಗೋ ಸಂದರ್ಭದಲ್ಲಿ ಯಾಕೆ ನನಗೆ ಹಂಗೆ ಅನಿಸ್ತು ಅಂದರೆ, ಧ್ರುವರಾಟಿ ವಿಡಿಯೋಗಳು ನೋಡಿರ್ಬೋದು ನೀವು. ಈ ಧ್ರುವರಾಟಿ ವಿಡಿಯೋಗಳು ಕಳೆದ ಚುನಾವಣೆ ಸಂದರ್ಭದಲ್ಲಿ ಮಾಡಿದಂಥ ಕ್ರಾಂತಿ ಎಷ್ಟರ ಮಟ್ಟಕ್ಕಿದೆ ಅಂತಂದರೆ, ಸ್ವತಃ ಪ್ರಧಾನಮಂತ್ರಿಗಳು ಬೆಚ್ಚಿ ಬಿದ್ದಾರೆ ಮತ್ತು ಧ್ರುವರಾಟಿ ಹೆಸರನ್ನ ಎತ್ಕೊಂಡು ಮಾತಾಡಿದ್ದಾರೆ ಪ್ರಧಾನಮಂತ್ರಿಗಳು, ಅವರ ವೀಡಿಯೋಗಳಿಂದ ಹಿಂಗಾಯಿತು ಅಂತ. ಕೋಟಿ ಕೋಟಿಗಟ್ಟಲೆ ಸಬ್ಸ್ಕ್ರೈಬ್ ಆಗೋರು, ಕೋಟಿಗಟ್ಟಲೆ ವ್ಯೂಸ್ ಬಂತು ಧ್ರುವರಾಟಿ ವಿಡಿಯೋಗೆ. ಯಾಕೆಂದರೆ ಆ ವಿಡಿಯೋಗಳಲ್ಲಿ ನಿಜವಾಗ್ಲೂ ಸ್ಟಫ್ ಇತ್ತು. ಸೊ ಆ ಸ್ಟಫ್ ಇದ್ದಿದ್ದರಿಂದಾಗಿ ಹೆಚ್ಚೆಚ್ಚು ಜನರು ಆಕರ್ಷಿತರಾದರು, ನೋಡಿದ್ರು ಮತ್ತು ಒಂದು ಸರ್ಕಾರದ ಸಂಪೂರ್ಣ ಅಧಿಕಾರವನ್ನೇ ಕಂಟ್ರೋಲ್ ಮಾಡೋ ಮಟ್ಟಕ್ಕೆ ಆತನ ವಿಡಿಯೋಗಳು ಬಂತು. ಸೊ ಹೀಗಾಗಿ ನಾವು ಯಾಕೆ ನಮ್ಮ ಒಂದು ಚಳುವಳಿಯ ಮುಖವಾಣಿಯಾಗಿ ಅಥವಾ ಒಂದು ಸಾಮಾಜಿಕ ಪರಿವರ್ತನೆಯ ಜಾಗೃತಿಯ ಒಂದು ಮುಖವಾಣಿಯಾಗಿ ನಾನು ಯಾಕೆ ಇದನ್ನು ಮಾಡಬಾರ್ದು? ಸಮಯ ಹಿಡಿಯುತ್ತೆ, ಡೆಡಿಕೇಟ್ ಮಾಡಬೇಕಾಗುತ್ತೆ. ನಮ್ಮ ಸಮಯ ಇನ್ಯಾತಕ್ಕೋಸ್ಕರ ಇರೋದು, ನಮ್ಮಲ್ಲಿರುವಂಥ ವಿಷಯಗಳನ್ನು ನಮ್ಮ ಯುವ ಜನರಿಗೆ ತಲುಪಿಸ್ಬೇಕು, ನಮ್ಮ ಜನತೆಗೆ ತಲುಪಿಸ್ಬೇಕು, ನಮ್ಮ ಒಂದು ಸಮುದಾಯಕ್ಕೆ. ಸಮುದಾಯ ಅಂದರೆ ಯಾವ ಸಮುದಾಯ ಸಮಾಜದ ಒಳಿತಿಗೋಸ್ಕರ ಆಲೋಚನೆ ಮಾಡ್ತಾಯಿದೆಯೋ, ದುಡಿತಾ ಇದೆಯೋ ಅವ್ರನ್ನ ಹೆಚ್ಚು ನಾವು ಮ್ಯಾಗ್ನಿಫೈ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಯೂಟ್ಯೂಬ್ನ ಕಡೆಗೂ ಶುರು ಮಾಡಿದೆ. ಅದರಲ್ಲೂ ವಿಶೇಷವಾಗಿ ಸಂಘ ಪರಿವಾರದವರು ಒಂದು ಕಾರ್ಯಕ್ರಮ ಮಾಡಿ ಇಲ್ಲಿ ಮೈಸೂರಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ತಮಗೆ ಬೇಕಾದಂತೆ ತಿರ್ಚೋದನ್ನು ನೋಡಿ ನಮಗೆ ತಡೆಯೋಕ್ಕಾಗ್ದೇ ಇದನ್ನು ನಾವು ಮಾಡಲೇಬೇಕು, ಯಾವುದಾದ್ರೂ ರೂಪದಲ್ಲಿ ನಾವು ನಮ್ಮ ಜನಗಳಿಗೆ ರೀಚ್ ಆಗಬೇಕು. ನಾವು ರೀಚ್ ಆಗಲಿಲ್ಲ ಅಂದರೆ ಬೇರೆಯವರು ಅವರ ವಿಚಾರಧಾರೆಗಳು ತಗೊಂಡು ರೀಚ್ ಆಗೋಗ್ತಾರೆ. ಹಾಗಾಗಿ ನಮ್ಮ ಯುವಕರನ್ನು, ಸಮುದಾಯಗಳನ್ನ, ಈ ಶ್ರಮಿಕ ಸಮುದಾಯಗಳನ್ನ ದಿಕ್ಕು ತಪ್ಪಿಸ್ಬಿಡ್ತಾರೆ, ಅಂಬೇಡ್ಕರ್ ಅವರ ವಿಚಾರಧಾರೆಗೆ ದ್ರೋಹ ಮಾಡಿಬಿಡ್ತಾರೆ, ಅದಕ್ಕೆ ಕಪ್ಪು ಚುಕ್ಕೆ ಬೆಳೆದು ಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಇದೆಲ್ಲವನ್ನು ಗ್ರಹಿಸಿದವರಾಗಿ 20-25 ವರ್ಷಗಳ ಕಾಲ ಚಳವಳಿ ಮಾಡಿ ನಮ್ಮ ಎಲ್ಲ ಆಲೋಚನೆಗಳನ್ನ ನಮ್ಮ ಜನಗಳಿಗೆ, ಸಮುದಾಯಕ್ಕೆ ತಿಳಿಸ್ತೇ ಹೋದರೆ ತಪ್ಪಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಯೂಟ್ಯೂಬ್ ಬಂದೆ. ಕಳೆದ 28 ದಿನಗಳಿಂದ ನಾನು ಇದನ್ನ ಎಕ್ಸಾಗರೇಟ್ ಮಾಡ್ತಿಲ್ಲ. ನೀವು ಯಾರೇ ಯೂಟ್ಯೂಬರ್ಸ್ಗಳನ್ನ ಕೇಳಿ, ಯಾವುದಾದ್ರು ಯೂಟ್ಯೂಬ್ ಮಾಡಿಬಿಟ್ರೆ ಅದಕ್ಕೇನು ಸಮಯ ಬೇಕಾಗಲ್ವೇನೋ, ಬಟ್ ನಾವು ಮಾಡೋ ಯೂಟ್ಯೂಬಲ್ಲಿ ನೀವು ಗಮನಿಸ್ತಿರ್ತೀರ, ಎಷ್ಟೊಂದು ರಿಸರ್ಚ್ ಮಾಡಿರ್ತೀನಿ, ಯಾವುದು ನಮ್ಮಿಂದ ತಪ್ಪಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಹಾಗಾಗಿ ಹಗಲು ರಾತ್ರಿ ನಾನು ನಿದ್ರೆಗೆಟ್ಕೊಂಡು ನನ್ನ ಕೆಲಸದ ಒತ್ತಡದ ನಡುವೆ, ಬೇರೆ ಬೇರೆ ಫ್ಯಾಮಿಲಿ ಕಮಿಟ್ಮೆಂಟ್ಗಳ ನಡುವೆ ನಾನು ನನ್ನ ಈ ಯೂಟ್ಯೂಬ್ಗೋಸ್ಕರ ಹಗಲು ರಾತ್ರಿ ನಿದ್ರೆಗೆಟ್ಕೊಂಡು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಎಲ್ಲರೂ ಹೋದ್ಮೇಲೆ ರೆಕಾರ್ಡ್ ಮಾಡ್ಕೊಳ್ಳೋದು, ಟೆರೆಸಲ್ಲಿ ಹೋಗಿ ರೆಕಾರ್ಡ್ ಮಾಡೋದು, ಅದು ಯಾವುದೋ ಒಂದು ರೆಕಾರ್ಡ್ ಆದರೆ ವಿಷಯಗಳನ್ನ ನಾನು ಸ್ಟೋರ್ ಮಾಡ್ಕೊಳ್ಳೋಕ್ಕಾಗ್ದೇ ನಮ್ಮ ಮೊಬೈಲ್ ಇದ್ದಂಥ ಅನೇಕ ನನ್ನ ಪರ್ಸ್ನಲ್ ವೀಡಿಯೋಗಳನ್ನು, ನಮ್ಮ ಫ್ಯಾಮಿಲಿ ಮೆಮೊರೀಸ್ ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಿದೆ ನಾನು. ಯಾಕೆಂದರೆ ನಮ್ಮ ಮೊಬೈಲ್ನಲ್ಲಿ ಅಷ್ಟೊಂದು ಸ್ಪೇಸ್ ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನೆಲ್ಲ ಡೌನ್ಲೋಡ್ ಮಾಡೋದು, ಅಪ್ಲೋಡ್ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂತ. ಮತ್ತು ಗೂಗಲಲ್ಲಿ ಅದು ನನಗೆ ಬೇಕಾದ ಪಿಕ್ಚರ್ಗಳನ್ನ ಹುಡುಕಿ ಅವುಗಳನ್ನೆಲ್ಲ ಸೇರಿಸಿ ಒಟ್ಟಿನಲ್ಲಿ ಅದನ್ನೆಲ್ಲ ಒಂದು R&D ಥರ ಮಾಡಿ ನಾನೇ ಹೊಸ್ದಾಗಿ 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 ಒಂದೊಂದಾಗಿ ಒಂದೊಂದಾಗಿ ಕಲಿಕೆ ತಗೊಂಡು ಕಲಿತು ಇದನ್ನೆಲ್ಲ ಸಮುದಾಯಕ್ಕೆ ತಲುಪಿಸ್ಬೇಕು, ಎಫೆಕ್ಟಿವ್ ಆಗಿ ತಲುಪಿಸ್ಬೇಕು ಅಂತ ಆರಂಭದ ವೀಡಿಯೋಗಳಿಂದ ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಸ್ವಲ್ಪವೇ ನಾನು ಇಂಪ್ರೂವ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೀವು ನೋಡಿದ್ದೀರ ಅದನ್ನು. ಆದರೆ ನನ್ನ ವೀಡಿಯೋಗಳು ನೋಡಿ, ಯಾವ ವೀಡಿಯೋಗಳು ನಿಮ್ಗೆ ಹಾಕಿದ ಸಂವಿಧಾನದ ಬಗ್ಗೆ ಎಷ್ಟು ಮಾಹಿತಿ ಕೊಟ್ಟಿದ್ದೀನಿ ನಾನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಚಾರಧಾರೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಎಲ್ಲ ವೀಡಿಯೋಗಳು ನಂದು 150, 200, 300 ಮೇಲೆ ಹೋಗಲ್ಲ. ಎಷ್ಟು ವಿಷಾದ ಆಗುತ್ತೆ. 25 ವರ್ಷಗಳ ಕಾಲ, ಅದರಲ್ಲಿ ಚಳವಳಿ, ಅದರಲ್ಲೂ 20 ವರ್ಷಗಳ ಕಾಲ ಸಮಾಜ ಪರಿವರ್ತನಾ ಪತ್ರಿಕೆಯನ್ನು ಎಷ್ಟೊಂದು ನಿಷ್ಠೆಯಿಂದ ತೊಗೊಂಡು ಬಂದೆ. ಎಷ್ಟು ಕಷ್ಟಗಳ ನಡುವೆ ಅದಕ್ಕೂ ಕೂಡ ಸಬ್ಸ್ಕ್ರೈಬರ್ ಇರಲಿಲ್ಲ ನಮಗೆ, ನಮ್ಮ ಜನಗಳು ಅದನ್ನೂ ಸಪೋರ್ಟ್ ಮಾಡಲಿಲ್ಲ, ವಿಷಾದ. ಆದರೆ ಬಿಡಲೇಬಾರ್ದು, ನಮ್ಮದೊಂದು ಮುಖವಾಣಿಯಾಗಿ ಇಟ್ಕೊಳ್ಳೇಬೇಕು ನಮ್ಮ ಸಾಮಾಜಿಕ ಕಳಕಳಿಗಳನ್ನ ಅಂತೇಳಿ ಸಮಾಜ ಪರಿವರ್ತನಾ ಪತ್ರಿಕೆಯನ್ನು with all my odds, with all my difficulties ನಾನು ತೊಗೊಂಡು ಬಂದೆ. 20 ವರ್ಷ ಕರೋನಾ ಬರೋ ತನಕನೂ ಆ ಪತ್ರಿಕೆಯನ್ನು ನಾವು ತಂದ್ವಿ ಅದನ್ನು. ಆದರೆ ಅದಕ್ಕೂ ಹೆಚ್ಚು ಜನ ಸಿಗಲಿಲ್ಲ. ಬೇರೆ ಬೇರೆ ಬರೆದಿದ್ದರೆ ಖಂಡಿತವಾಗ್ಲೂ ಅದಕ್ಕೂ ಬೇಕಾದಷ್ಟು ಜನ ಧನ ಸಹಾಯ ಮಾಡಿರ್ತಿದ್ರು. ಅಂದರೆ ಭ್ರಷ್ಟಾಚಾರದ ಬಗ್ಗೆ ಬರೆಯೋದು, ಅಥವಾ ಇನ್ಯಾರನ್ನೋ ಓಲೈಕೆ ಮಾಡಿ ಬರೆಯೋದು, ಅಥವಾ ಯಾವುದೊಂದು ಅಡ್ವರ್ಟೈಸ್ಮೆಂಟ್ ತಗೊಳ್ಳೋದು, ಅವೆಲ್ಲ ಮಾಡಿದರೆ ಪತ್ರಿಕೆಯನ್ನು ಸಶಕ್ತವಾಗಿ ನಡೆಸ್ಕೋಬೋದಾಗಿತ್ತೇನೋ, ಉಳಿಸ್ಕೋಬೋದಾಗಿತ್ತೇನೋ. ಆದರೆ ನಾನು ಯಾವುದೇ ಕಾರಣಕ್ಕೂ ಚಳುವಳಿಯ ವಿಚಾರಗಳನ್ನಲ್ಲದೆ ಇನ್ಯಾವ ವಿಚಾರಗಳನ್ನು ಬರೀಲಿಲ್ಲ. ಮತ್ತು ಅಲ್ಲಿ ಕೂಡ ನಾವು ಬರೀಬೇಕಾದ್ರೆ ಅದಕ್ಕೆ ಹಗಲು ರಾತ್ರಿ ಸಂಶೋಧನೆ ಮಾಡಬೇಕು, ಬರೀಬೇಕು, ನಾವೇ ಟೈಪ್ ಮಾಡಬೇಕು, ನಾವೇ ತೊಗೊಂಡು ಪ್ರಿಂಟ್ ಹಾಕ್ಸ್ಬೇಕು, ನಾವೇ ತೊಗೊಂಡೋಗಿ ಎಲ್ರಿಗೂ ಪೋಸ್ಟ್ ಮಾಡಬೇಕು. ಆಗ್ಲೂ ಕೂಡ ನಮ್ಮ ಜನ ನಮಗೆ ಸಹಾಯ ಮಾಡಲಿಲ್ಲ. ಬಹಳ ವಿಷಾದದ ಸಂಗತಿ ಇದು. ಈಗ ಉಚಿತ, ಆವಾಗಲಾದ್ರೂ ದುಡ್ಡು ಕೊಡಬೇಕಾಯ್ತಿತ್ತು ಸಬ್ಸ್ಕ್ರಿಪ್ಷನ್ಸ್ಗೆ, ಅದನ್ನು ಕೊಡ್ತಿರ್ಲಿಲ್ಲ. ಕೊಡದೇ ಇದ್ದಾಗ್ಯೂ ಬೇಕಾದಷ್ಟು ಸಾವಿರಾರು ಜನ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಪತ್ರಿಕೆಗಳನ್ನ ಉಚಿತವಾಗಿ ಹಂಚಿದ್ದೀನಿ. ಎಷ್ಟೋ ಜನ ಸಹಾಯ ಮಾಡ್ತಿದ್ರು, ಅವರೆಲ್ಲರೂ ಸಹಾಯ ತಗೊಂಡು ಇನ್ನು ಕೆಲವರಿಗೆ ನಾನು ಪತ್ರಿಕೆಗಳನ್ನ ಹಂಚಿದ್ದೀನಿ. ಅದಕ್ಕೆ ಸಾಕಷ್ಟು ಸಮಯ, ಶ್ರದ್ಧೆ, ಶ್ರಮ ಎಲ್ಲವನ್ನು ಬೇಡುತ್ತೆ ಅದು ತುಂಬ. ಅದಕ್ಕೋಸ್ಕರ ಡೆಡಿಕೇಟಾಗಿ ಕೂತ್ಕೊಂಡ್ರು ಮಾತ್ರ ಮನೆಗಳಲ್ಲಿ ನಾವು ಎಷ್ಟೋ ದಿನಗಳು ಮಕ್ಕಳು ನೋಡೋಕ್ಕಾಗಲಿ, ಅವ್ರ ಕಷ್ಟ ಸುಖಗಳ ಜೊತೆಗೆ ಭಾಗಿಯಾಗೋಕ್ಕಾಗಲಿ ಹೋಗೋಕ್ಕೆ ಆಗ್ತಿರಲಿಲ್ಲ ಸಮಯ ಪತ್ರಿಕೆ ಮಾಡೋ ಸಂದರ್ಭದಲ್ಲಿ. ಆಮೇಲೆ ಇದನ್ನು ಮಾಡಿದ್ದೀನಿ. ಯೂಟ್ಯೂಬ್ ಮಾಡುವಾಗ ಆವಾಗಲೂ ನಾವು ಐಸೋಲೇಟಾಗಿ ಕೂತ್ಕೋಬೇಕಾಗುತ್ತೆ. ಸೊ ಇದೆಲ್ಲ ಕಾರಣ ಇಟ್ಕೊಂಡು ಯೂಟ್ಯೂಬ್ ಬಂದು ನಿಮಗೆ ಸ್ಟಫ್ ಇರುವಂಥ, ನಮ್ಗೆ ಏನೇನೋ ಕೊಡ್ತಾಯಿಲ್ಲ, ನಾನು ಸ್ಟಫ್ ಇರುವಂಥ ವೀಡಿಯೋಗಳು ಕೊಡ್ತಾಯಿದ್ದೀನಿ. ಆದರೆ ಎಷ್ಟು ಸಾವಿರ ಜನಕ್ಕೆ ಎಷ್ಟು ತನ್ಮಯತೆಯಿಂದ ನಿಷ್ಠೆಯಿಂದ ನಿಮಗೆ ಕಳಿಸ್ತೀನಲ್ವ, ನೀವು ಯಾರೂ ನೋಡೇ ಇರಲ್ಲ ಅದನ್ನು. ನಾನು ನಿಮ್ಮನ್ನ ಇದನ್ನು ಬ್ಲೇಮು ಅಂತ ಹೇಳಲ್ಲ, ಏನು ಕಾರಣನೂ ನನಗೆ ಗೊತ್ತಿಲ್ಲ. ಬಟ್ ಅಲ್ಲಿ ವಾಚ್ ಅವರಲ್ಲಿ ನನಗೆ ಗೊತ್ತಾಗುತ್ತೆ. ಇವತ್ತು ತನಕ 28 ದಿನಗಳಲ್ಲಿ ನನ್ನ ವಾಚ್ ಅವರು ಕೇವಲ ಈಗ 1,000ಕ್ಕೆ ಬಂದಿದ್ದೀನಿ ನಾನು. 4,000 ವಾಚ್ ಅವರ್ ಬೇಕಾಗಿತ್ತು ನಂಗೆ 30 ದಿನದಲ್ಲಿ. ಇನ್ನು 2 ದಿನ ಇದೆ. ಈ 2 ದಿನದಲ್ಲಿ ನಾನು ಏನಪ್ಪ ಮಾಡಲಿ? ಆಮೇಲೆ ಕನಿಷ್ಠ 1 ಮಿಲಿಯನ್ ಆದರೂ ವ್ಯೂಸ್ ಬೇಕಾಗಿತ್ತು. 10 ಮಿಲಿಯನ್ ಆಗಿರುತ್ತೆ ವ್ಯೂಸು, ಅಂದರೆ 1 ಕೋಟಿ. ಆದರೆ ಅಟ್ಲೀಸ್ಟ್ ನನಗೆ 1 ಮಿಲಿಯನ್ ವ್ಯೂಸ್ ಇರಲಿ, 20,000 ವ್ಯೂಸಿಗೆ ಬಂದಿದ್ದೀನಿ ಈಗ. ಸಬ್ಸ್ಕ್ರೈಬರ್ಸು ಈ 28 ದಿನಗಳಲ್ಲಿ ನನಗೆ ಸಿಕ್ಕಿರ್ತಕ್ಕಂಥವ್ರು ಈಗ 850 ಜನ, ಇನ್ನೂ 850 ರೀಚ್ ಆಗಿಲ್ಲ. ಅಷ್ಟು ಕಡಿಮೆ ಸಬ್ಸ್ಕ್ರೈಬರ್ಗಳನ್ನ ಹೊಂದಿದ್ದೀವಿ. ಈ ಕಾರಣಕ್ಕೋಸ್ಕರ ಇಷ್ಟು 1,000 ಜನಕ್ಕೋಸ್ಕರ ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಸಮಯ ಹಾಕಿ ಹಗಲು ರಾತ್ರಿ ನಿದ್ರೆಗೆಟ್ಕೊಂಡು ನಾನು ಆರೋಗ್ಯವನ್ನು ಕೆಡಿಸ್ಕೊಂಡು ಈ ಒಂದು ಯೂಟ್ಯೂಬ್ ಚಾನೆಲ್ನ ಮಾಡಬೇಕಾ ಅಂತ ನನಗನ್ಸುತ್ತೆ. ನನಗೆ ಮೊದಲೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೆ, ಈಗಾಗಲೇ 2 ವರ್ಷದಿಂದ 3 ವರ್ಷದಿಂದ ಜೈ ಭೀಮ್ ಅಂತ ಮಾಡಿದ್ದೆ. ಜೈ ಭೀಮ್ ಅಂತ ಮಾಡಿದ ಯೂಟ್ಯೂಬ್ಗೆ 3 ವರ್ಷ ಆದ್ರೂ 1,000 ಸಬ್ಸ್ಕ್ರಿಪ್ಷನ್ ಇನ್ನೂ ರೀಚ್ ಆಗಿಲ್ಲ. 914 ಸಬ್ಸ್ಕ್ರಿಪ್ಷನ್ ಅಷ್ಟೇ ಅದಕ್ಕಿರೋದು. ಆಮೇಲೆ ಅದ್ರ ವಾಚ್ ಅವರ್ ಹೋಯಿತು. ಆಮೇಲೆ ಅದನ್ನು ಯೂಟ್ಯೂಬ್ ಅದನ್ನು ನಿರ್ಲಕ್ಷ್ಯ ಮಾಡಿಬಿಡ್ತು. ಅದನ್ನ ಎಲ್ಲಿಗೂ ಪಾಪಪ್ಪು ಆಗಲ್ಲ. ಯೂಟ್ಯೂಬ್ ತನಗೆ ತಾನೇ ಅದನ್ನು ನೆಗ್ಲೆಕ್ಟ್ ಮಾಡಿಬಿಡುತ್ತೆ, ಇದು ಕಂಟಿನ್ಯೂಸ್ ವೀಡಿಯೋಗಳಿಲ್ಲ ಅಂತ. ಕಂಟಿನ್ಯೂಸ್ ವೀಡಿಯೋಗಳು ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರತಿದಿನವೂ ತಪ್ಪದೇ ನಾನು ನಿದ್ರೆಗೆಟ್ಕೊಂಡು ವೀಡಿಯೋಗಳಾಗ್ತಿದ್ದೀನಿ. ಕಂಟಿನ್ಯೂಟಿ ಇಲ್ಲದೆ ಹೋದರೆ ಕೋಟ್ಯಾಂತರ ಜನ ವೀಡಿಯೋ ಮಾಡ್ತಿರ್ತಾರೆ, ಅವ್ರ ನಡುವೆ ನಮ್ಮದು ಏನೇನೋ ಅಲ್ದಂಗೆ ಲೆಕ್ಕಕ್ಕಿಲ್ಲದೆ ಹೊರ್ಟೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಬ್ಬರು ನನಗೆ ಹೇಳಿದ್ದೇನೆಂದರೆ ಕಂಟಿನ್ಯೂಸ್ ಆಗಿ ಮಾಡಿ ಸರ್ ನೀವು ಅಂತಂದರು. ಸೊ ಅದಕ್ಕೋಸ್ಕರ ಕಂಟಿನ್ಯೂಸು ಪ್ರತಿದಿನವೂ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಇದರಿಂದ ಬದುಕು ಕಟ್ಕೋಬೇಕು ಅನ್ನೋದು ಉದ್ದೇಶ ನನಗೆ ಖಂಡಿತವಾಗ್ಲೂ ಇಲ್ಲ. ಬದುಕು ಕಟ್ಕೊಳ್ಳೋಕೆ ನನಗೆ ಬೇರೆಯೇ ಇದೆ. ಆದರೆ ಈ ಯೂಟ್ಯೂಬ್ನ ರೆಕಗ್ನೈಸ್ಡ್ ಆಗಿ ಉಳಿಸ್ಕೋಬೇಕು ಅಂತ. ಇನ್ನು ಕೆಲವರು ಹೇಳಿದ್ರು ಈ ಜೈ ಭೀಮ್ ಅದು ಇದು ಮಾಡಿದ್ರೆ ಒಂದೇ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿಗೆ ಅದು ಈ ಸೀಮಿತ ಆದಂಗೆ ಅನಿಸ್ಬಿಡುತ್ತೆ. ನೀವು ನಿಮ್ಮ ಹೆಸರಿನಲ್ಲೇ ಮಾಡಿ, ಪಾಪ್ಯುಲರ್ ಹೆಸರು ನಿಮ್ಮ ನಿಮ್ಮ ಹೆಸರುಗಳಲ್ಲಿ ನೀವು ಯೂಟ್ಯೂಬ್ ಮಾಡಿ ಅಂದದಕ್ಕೆ ನಾನು chamaram channel ಅಂತ ಮಾಡ್ಕೊಂಡೆ ಹೊಸದಾಗಿ ಅಷ್ಟೇ. ಇನ್ನೇನು ಉದ್ದೇಶ ಚಮರಂ ಹೆಸರನ್ನ ಲೋಕವಿಖ್ಯಾತಗೊಳಿಸ್ಬೇಕು, ಇದು ಆ ಥರದ್ದು ಯಾವ ಆಲೋಚನೆಗಳು ನನಗಿರಲಿಲ್ಲ. ನಿಮ್ಮ ನಿಮ್ಮ ಹೆಸರುಗಳಲ್ಲೇ ಪ್ರತಿಯೊಬ್ಬರು ಅವ್ರವ್ರ ಹೆಸರುಗಳಲ್ಲೇ ಮಾಡ್ಕೊಂಡಿರ್ತಾರೆ. ಹಾಗಾಗಿ chamaram channel ಅಂತ ಮಾಡಿದೆ ನಾನು. ಇದನ್ನು ಮಾಡಿ ನಿಮ್ಮೆಲ್ರಿಗೂ ರಿಕ್ವೆಸ್ಟಲ್ಲಿ ಅದನ್ನು ಎಕ್ಸ್ಟ್ರಾ ಬರೆದು ಬೇರೆ ಕಳಿಸಿದೆ. ಆದ್ರೂ ನೀವು ಯಾರೂ ಅದನ್ನು ನೋಡಿಲ್ಲ. ದಯಮಾಡಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನಾನು ವೀಡಿಯೋಗಳನ್ನ ಕಳಿಸಿದಾಗ 10 ನಿಮಿಷ 10 ನಿಮಿಷನೂ ನೀವು 10 ನಿಮಿಷ ನಿಮಗೆ ಟೈಮ್ ಸಿಕ್ಕಿದಾಗೆಲ್ಲ ಅದನ್ನು ಜಸ್ಟ್ ಆನ್ ಮಾಡಿ ಬಿಟ್ಬಿಡಿ. ನೀವು ಕೇಳಿಸ್ಕೊಳ್ತಿರೋ ಬಿಡ್ತಿರೋ ಬೇರೆ ಪ್ರಶ್ನೆ. ಆವಾಗ ಒಂದು ಕಂಪ್ಲೀಟ್ ಆಗಬೇಕು ಆ ವಿಡಿಯೋ. ಅದು 10 ನಿಮಿಷದ ವಿಡಿಯೋ, 10 ನಿಮಿಷದ ವಿಡಿಯೋ ಕಂಪ್ಲೀಟ್ ಆದ್ರೆ ಮಾತ್ರ ನನಗಿಲ್ಲಿ ರೆಕಗ್ನಿಷನ್ ಸಿಗೋದು. ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಇದೆ ಇದೆ ಅನ್ಕೊಂಡು ಹೊರ್ಟೋಗ್ಬಿಟ್ರೆ ಸಿಗಲ್ಲ. ಮತ್ತು ಅದನ್ನು ನೋಡಿ, ಮತ್ತು ನೋಡಿದ ತಕ್ಷಣ ಲೈಕ್ ಮಾಡಿ, ತಕ್ಷಣಕ್ಕೆ ಒಂದು ಕಮೆಂಟು ಮಾಡಿ ಸಾಧ್ಯವಾದರೆ. ಸಾಧ್ಯವಾದರೆ ಅನ್ನೋದಕ್ಕಿಂತ subscribe ಅಂತೂ ನೀವು ಕಂಪಲ್ಸರಿ ಪ್ರತಿಯೊಬ್ಬರು ಮಾಡಿಕೊಳ್ಳೇಬೇಕು, ಮಾಡಿಸ್ಲೇಬೇಕು. ಯಾಕೆಂದರೆ ನೀವು ನಮ್ಗೆ ಅನಿವಾರ್ಯ ಏನಿದೆ ಅಂತಂದರೆ ನಿಮ್ಗೆ ಗೊತ್ತಿರಲಿ, ನಾನು ಇದನ್ನು ಶುರು ಮಾಡಬೇಕಾಗಿದ್ದ ಉದ್ದೇಶ ಏನು ಬಂತು ಗೊತ್ತಾ ನನಗೆ? ಇನ್ನೊಂದು ಉದ್ದೇಶ ನಮ್ಮದು ಒಂದು ಮಲ್ಲಿಕಾರ್ಜುನ ಗೌಡ ಜಡ್ಜ್ ಅವ್ರ ವಿರುದ್ಧ ಒಂದು ಚಳವಳಿ ಆಯಿತು, ನಮ್ಮದು ದೊಡ್ಡ ಚಳವಳಿ ಆಯಿತು. ನಾವೆಲ್ಲರೂ ರಾಜ್ಯದಾದ್ಯಂತ ಚಳವಳಿ ಮಾಡಿದ್ವಿ. ಅಂಬೇಡ್ಕರ್ ಅವರ ಹೆಸರಿಗೆ ಒಂದು ಕಳಂಕ ತಂದರು, ಮಸಿ ಬಳಿದ್ರು ಅನ್ನೋ ಕಾರಣಕ್ಕೋಸ್ಕರ, ಅಂಬೇಡ್ಕರ್ ಅವ್ರ ಫೋಟೋ ಪ್ರಕರಣದಲ್ಲಿ ಹಾಕಲಿಲ್ಲ ಅಂತ. ಆವಾಗ ನಮ್ಮ ಯಾವ ಸುದ್ದಿಯನ್ನು ಮುಖ್ಯವಾಹಿನಿ ಸುದ್ದಿಗಳು ಒಂದೂ ಸುದ್ದಿ ಮಾಡಲಿಲ್ಲ. ಅದು ಬೆಂಗಳೂರಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವಷ್ಟು ನಾಡಿನ ಮೂಲೆ ಮೂಲೆಗಳಿಂದ ಜನ ಸ್ವಯಂ ಪ್ರೇರಿತರಾಗಿ ಆಗಮಿಸಿ ಒಂದು ನೀಲಿ ಸಾಗರವನ್ನು ಸೃಷ್ಟಿ ಮಾಡಿದ್ರು. ಅದು ಕೂಡ ಯಾವ ಪತ್ರಿಕೆಗಳಲ್ಲಿ ಬರಲಿಲ್ಲ, ಯಾವ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರಲಿಲ್ಲ. ಅಂದರೆ ಇಡೀ ಮೇನ್ ಸ್ಟ್ರೀಮ್ ಮೀಡಿಯಾಗಳಿರ್ಬೋದು, ಪತ್ರಿಕೆಗಳಿರ್ಬೋದು, ಒಂದು ಸಮುದಾಯವನ್ನು ಹತ್ತಿಕ್ಕುವಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತವೆ. ನಮ್ಮ ಭಾವನೆಗಳಿಗೆ ಬೆಲೆ ಕೊಡಲ್ಲ, ನಮ್ಮ ವಿಚಾರಧಾರೆಗಳನ್ನ ಸ್ಪ್ರೆಡ್ ಮಾಡಲ್ಲ. ಇದು ನಿಮ್ಗೆಲ್ರಿಗೂ ಶತಮಾನಗಳ ಕಾಲ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬರಲಿಲ್ಲ ಅಂತ ಕೊರಗ್ತೀವಿ ನಾವು. ಆದರೆ ನಮ್ಮದೇ ವಿಷಯಗಳನ್ನ ನಾವು ನಾವೇ ಮಾಡೋಕೆ ಹೊರಟಾಗ ಅದಕ್ಕೆ ಯಾರೂ ಸಪೋರ್ಟ್ ಮಾಡಲ್ಲ. ಇದು ನಮ್ಮ ದುರ್ವಿಧಿ ಅಂತಲೇ ಹೇಳ್ಬೋದು ನಾವು. ಇಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ಆ ಕಾರಣಕ್ಕೋಸ್ಕರ ನಾನು ಇದನ್ನು ಉಳಿಸ್ಕೊಂಡು ನಮ್ಮದೇ ಆದಂಥ ಸುದ್ದಿಗಳನ್ನು ಪಸರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಸುದ್ದಿಗಳನ್ನ ತಗೊಂಡು ನಾನು ಯೂಟ್ಯೂಬಿಗೆ ಬಂದೆ. ಆದರೆ ಯೂಟ್ಯೂಬ್ಲಿ ನೀವೆಲ್ಲರೂ ನನ್ನನ್ನು welcome ಮಾಡ್ಕೊಂಡಿಲ್ಲ. ನನಗೆ ವಿಷಾದ ಆಗ್ತಾಯಿದೆ. ನಾನು ಮನಸ್ಸು ಮಾಡಿದ್ರೆ ಇದು ನನ್ನ ಅಹಂಕಾರದಿಂದ ಹೇಳ್ಕೊಳ್ಳಲ್ಲ ನಾನು. ನನ್ನ ಹತ್ರ ಸಿನಿಮಾ ಸ್ಟಫ್ ಇದೆ ಬೇಕಾದಷ್ಟು. ನಿಮ್ಗೆ ಉದಾಹರಣೆ ಕೊಡ್ತೀನಿ. ಈ ಇದೇ ಲೈನಲ್ಲಿ ನಾನು ಒಂದು ಗುರುಪ್ರಸಾದ್ ಅವರು ಟೋಪಿ ಹಾಕಿದ್ರು ನನಗೆ ಅಂತ ಒಂದು ವಿಡಿಯೋ ಮಾಡಿದ್ದೀನಲ್ಲ, ಅದು ಹೈಯೆಸ್ಟ್ ಲೈಕ್ಸು, ಹೈಯೆಸ್ಟ್ ಕಮೆಂಟ್ಸು ಮತ್ತು ಹೈಯೆಸ್ಟ್ ವ್ಯೂಸ್ಗಳಾಗಿದೆ. ನನಗೆ 4000 ವ್ಯೂಸ್ ಬಂದಿದೆ ಅದಕ್ಕೆ. ಅದೊಂದಕ್ಕೆ ನನಗೆ ಹೈಯೆಸ್ಟ್ ಬಂದಿರೋದು ನಾನು ಮಾಡಿರೋ ವೀಡಿಯೋಗಳಲ್ಲಿ, ಗೊತ್ತಾ? ಅಂದರೆ ಅಂಥ ಸ್ಟಫ್ಗಳು ನನ್ನ ಹತ್ರ ಬೇಜಾನಿವೆ. ನನ್ನ 25 ವರ್ಷದ ಜರ್ನಿಯಲ್ಲಿ, ಸಾಮಾಜಿಕ ಜರ್ನಿಯಲ್ಲಿ ಸಿನಿಮಾ ಜರ್ನಿಯೂ ಇದೆ. ಎಲ್ಲಕ್ಕಿಂತ ಮೊದಲು, ಈ ಚಳುವಳಿಗಿಂತ ಮೊದಲು ನಾನು ಸಿನಿಮಾದಲ್ಲಿ ಬಂದವನು, ಸಿನಿಮಾಗಳು ಮಾಡಿದ್ದೀನಿ. ಸಿನಿಮಾದ ಜರ್ನಿಗಳು ನಿಮಗೆ ರುಚಿಕಟ್ಟಾದಂಥ ವಿಚಾರಗಳನ್ನ ಹೇಳ್ತಾ ಹೋಗ್ಬೋದು ನಾನು, ಹಾಸ್ಯ ಮಾಡುವಂಥ ಹೇಳ್ಬೋದು ನಾನು, ಅಥವಾ ಯಾವ್ದಾರ ಕಾಮಿಡಿ ಬರಹಗಳು ಮಾಡಿಕೊಂಡು ಬೇಕಾದಷ್ಟು ವ್ಯೂಸ್ ಬರಂಗೆ ಮಾಡ್ಬೋದು.
ಆ ಥರದ ವ್ಯೂಸ್ ಮಾಡ್ಕೊಂಡು ನಿಂತಿರೋದಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ನಾವ್ಯಾಕೆ ಅದನ್ನು ಮಾಡಬೇಕು? ಎಂಟರ್ಟೈನ್ಮೆಂಟ್ಗಳಿಗೆಲ್ಲ ಜಾಸ್ತಿ ಸ್ಕೋಪ್ ಕೊಡಬಾರ್ದು ಅಂತ ಮಧ್ಯ ಮಧ್ಯೆ ನಾನು ಕೆಲವೇ ಕೆಲವು ಎಂಟರ್ಟೈನ್ಮೆಂಟ್ಸು, ಕೆಲವೇ ಕೆಲವು ಸಿನಿಮಾ ಸಂಬಂಧಿ ವಿಚಾರಗಳನ್ನ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಅವು ಹೈಯೆಸ್ಟ್ ಲೈಕ್ಸ್ಗಳು ತಂದು ಕೊಟ್ಟಿವೆ ನನಗೆ. ಆದರೆ ನನ್ನ ಫೇವ್ರೆಟ್ ಏನು ಅಂತಂದರೆ, ನಾವು ಗ್ರಹಿಕೆ ಮಾಡಿರ್ತಕ್ಕಂಥ ವಿಚಾರಗಳು, ಅಂಬೇಡ್ಕರ್ ವಿಚಾರಧಾರೆಗಳು, ಬಹುಜನ ಚಳುವಳಿ ವಿಚಾರಧಾರೆಗಳು, ಈ ಥರ ಚಳುವಳಿಗಳಲ್ಲಿ ನಾವು ಸ್ವಯಂ ಅಂದರೆ ಸ್ವಯಂ ಅಧ್ಯಯನ ಮಾಡಿರ್ತಂಥವ್ರು ಮತ್ತು ಜೊತೆಗೆ ಇದನ್ನು ಏನಂತ ಹೇಳಿದ್ರೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ನಮ್ಮ ಹತ್ರ ಇರೋದು, ನಾವೆಲ್ಲೋ ಕೇಳ್ಕೊಂಡು ಮಾಡೋದಲ್ಲ. ಈ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಮಾಡಿ ನಾವು ಆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ನ ನಮ್ಮ ಹೊಸ ತಲೆಮಾರಿಗೆ, ಮುಂದಿನ ತಲೆಮಾರಿಗೆ ತಲುಪಿಸಿದ್ರೆ ಅವರು ದಿಕ್ಕು ತಪ್ಪೋದು ನಿಲ್ಲಿಸ್ತಾರೆ, ಅಥವಾ ಬೇರೆ ಯಾರೋ ಬಂದು ಅವ್ರನ್ನ ದಿಕ್ಕು ತಪ್ಪಿಸೋದ್ರ ಮುಖಾಂತರ ನಮ್ಮ ಹುಡುಗರನ್ನ ಅಥವಾ ನಮ್ಮ ಜನಗಳನ್ನ ಕರ್ಕೊಂಡೋಗಿ ತಪ್ಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಮಾಡ್ತಾಯಿದ್ದೀನಿ. ಇದೇನೋ ಇವ್ನು ಗೋಳು ಹೇಳ್ಕೊತಾನೆ ಅಂತ ಅನ್ಕೋಬೇಡಿ. ನಾವು ಗೆಲ್ಲಬೇಕು. ನಾವು ಗೆಲ್ಲಬೇಕು ಅಂದರೆ ನಾವು ಮಾತ್ರ ಗೆಲ್ಲಕ್ಕಾಗಲ್ಲ, ನಿಮ್ಮೆಲ್ಲರ ಸಪೋರ್ಟಲ್ಲಿ ಗೆಲ್ಲಬೇಕು. ಇಂಡಿವಿಜುವಲಾಗಿ ಮಾಡ್ತಿರೋದಲ್ಲ, ಒಂದು ಚಳುವಳಿಯ ಮುಖವಾಣಿಯಾಗಿ ಮಾಡ್ತಾಯಿದ್ದೀನಿ ನಾನು. ಹಾಗಾಗಿ ಗೆಲ್ಲಬೇಕು ಅಂದರೆ ಆ ಗೆಲ್ಲಿಸುವ ಶಕ್ತಿ ನಿಮ್ಮ ಹತ್ರ ಇದೆ. ನಾವು ಗೆಲ್ಲಬೇಕಾ ಸೋಲ್ಬೇಕಾ ಅಂತ. ಹಾಗಾಗಿ ನಮ್ಮ ಇಂಥ ಒಂದು ಪ್ರಯತ್ನಗಳನ್ನ ಕರ್ಬ್ ಮಾಡ್ತೀನಿ. ನೀವೇನು ಈಗ ಏನು ಸಪೋರ್ಟ್ ಮಾಡಬೇಕಾಗಿಲ್ಲ, ಬೇರೆ ಹಣಕಾಸಿನ ಸಪೋರ್ಟ್ ಬೇಕಾಗಿಲ್ಲ ಈಗ ಜಾಲತಾಣದ ಯುಗದಲ್ಲಿ. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುವಂಗೆ ಒಂದು ಸಮುದಾಯವನ್ನು, ಚಿಂತನೆಗಳನ್ನ ಬದಲಿಸುವ ಶಕ್ತಿ ಆಯಾ ಸಮುದಾಯದ ಒಂದು ಇಂಟೆಲೆಕ್ಚುಯಲ್ ಪರ್ಸ್ನಾಲಿಟೀಸ್ಗಳಿಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಇಂಟೆಲೆಕ್ಚುಯಲ್, ಇಡೀ ಸಮುದಾಯ ಇಂಟೆಲೆಕ್ಚುಯಲ್ ಆಗಬೇಕಾಗಿಲ್ಲ, ಇಂಟೆಲೆಕ್ಚುಯಲ್ಸ್ಗಳು ಸಮುದಾಯವನ್ನು ಪಾಸಿಟಿವ್ ಆಗಿ ಬದಲಾಯಿಸುವಂಥ ಕಾರ್ಯ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ನಾವು ಆ ಕಾರ್ಯ ಮಾಡ್ತಾನೆ ಇದ್ದೀವಿ. ಸೊ ಆ ಕಾರ್ಯವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬ ವ್ಯಕ್ತಿದು ಆಗಿದೆ. ನಾನು ನಿಮ್ಮಲ್ಲಿ ಮತ್ತೆ ಮತ್ತೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಇಂಥ ಒಂದು ಚಾನಲ್ಗಳನ್ನ ನೀವು ಉಳಿಸ್ಕೋಬೇಕು, ಒಂದು ಸ್ಟಫ್ ಇದೆ ಅಂತ ನಿಮಗನ್ನಿಸಿದ್ರೆ ದಯಮಾಡಿ ನನಗೆ ಸಬ್ಸ್ಕ್ರೈಬರ್ ಆಗಿ, ತಪ್ಪದೇ ಸಬ್ಸ್ಕ್ರೈಬರ್ ಆಗಿ subscribe ಮಾಡಿಸಿ ವ್ಯೂಸ್ಗಳು ಬರಂಗೆ ಮಾಡಿ. ಇನ್ನು 2 ದಿನದಲ್ಲಿ ನನಗೆ ಒಂದು ಚಾಲೆಂಜ್ ಇದೆ. ಆ ಚಾಲೆಂಜಲ್ಲಿ ನಾನು ರೀಚ್ ಆದರೆ ಇದೊಂದು ಒಂದು ಒಂದು ಘನತೆ ಇರುವಂಥ ಒಂದು ಚಾನಲಾಗಿ ಉಳಿಸ್ಕೋಬೋದು. ಇದು ಸುಮ್ಮನೆ 1,000 ಜನಕ್ಕೆ ಒಂದು 300 ಜನ ನೋಡ್ತಾರೆ ಅನ್ನೋದಕ್ಕೋಸ್ಕರ ನಾನು ಪ್ರತಿದಿನ ಇಷ್ಟೆಲ್ಲ ಒಂದು ಸಂಶೋಧನೆ ಮಾಡುವಂಥ ವಿಚಾರಗಳು ತೊಗೊಂಡು ಬಂದು ಹಾಕಬೇಕಾಗಿಲ್ಲ. ನಾನು ಇನ್ನೊಂದು 2 ದಿನದಲ್ಲಿ ನೀವು ಯಾರು ಸಬ್ಸ್ಕ್ರೈಬರ್ಗಳಾಗಿ 1000 ಸಬ್ಸ್ಕ್ರೈಬರ್ ರೀಚ್ ಆಗಿ ಕನಿಷ್ಠ ಏನೋ ಒಂದು ಮಿಲಿಯನ್ ನನಗೆ ವ್ಯೂಸ್ ಸಿಗಲಿಲ್ಲ ಅಂದರೆ ನಾನೇನು ಮಾಡ್ತೀನಿ, ನಾನೇ ಸ್ವಿಚ್ ಓವರ್ ಆಗ್ತೀನಿ. ಬೇರೆ ಯಾವುದು ನಮಗೆ ವ್ಯೂಸ್ಗಳನ್ನ ತಂದು ಕೊಡುತ್ತೆ, ಯಾವುದ್ರ ಮುಖಾಂತರ ನಾವು ಹೋದರೆ ನಮಗೆ ಜಾಸ್ತಿ ಸಬ್ಸ್ಕ್ರೈಬರ್ ಸಿಗ್ತಾರೆ ಅನ್ನುವಂಥ ವಿಷಯಗಳಿಗೆ ನಾನು ಶಿಫ್ಟ್ ಆಗಬೇಕಾಗುತ್ತೆ, ಅನಿವಾರ್ಯ ಅದು. ಇಲ್ವಾ ಇದು ಸವಾಸನೆ ಬೇಡಪ್ಪ, ಇದಕ್ಕೋಸ್ಕರ ಯಾಕೆ ಹಗಲು ರಾತ್ರಿ ನಿದ್ದೆಗೆಟ್ಕೊಂಡು ಸಮಯ ವ್ಯರ್ಥ ಮಾಡ್ಕೊಂಡು ಮಾಡಬೇಕು, ನನ್ನ ಜನಗಳಿಗೆ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ನಾನು ಇದನ್ನು ಕೈ ಬಿಟ್ಬಿಡ್ಬೇಕಾಗತ್ತೆ. ಯಾಕೆಂದರೆ ಇದು ನಾನು ಹೇಳೋ ಮಾತಲ್ಲ, ಆಲ್ಗರಿದಮ್ಸು ಪ್ರತಿದಿನ ನನಗೆ ಕೊಡುತ್ತೆ. ಯೂಟ್ಯೂಬ್ನ ಪ್ರತಿ ಒಂದು ವಿಷಯಕ್ಕೂ ನನ್ನ ವೀಡಿಯೋಗಳಿಗೂ ನಿಮ್ಮ ಜನ ಇಷ್ಟು ನೋಡಿದೆ, ನಿಮ್ಮ ಜನ ಅಂದರೆ ಇನ್ the sense ನೀವು ನಿಮ್ಮ ಈ ವಿಷಯಗಳನ್ನ ನೋಡೋ ಜನಗಳು ಅಂತ ಇಷ್ಟು ನೋಡಿದರೆ, ಇಷ್ಟು ಸ್ಕಿಪ್ ಮಾಡಿದರೆ ಅಂತೆಲ್ಲ ನಮಗೆ ತೋರಿಸ್ತಿರುತ್ತೆ ಅದು ಅನಾಲಿಟಿಕ್ಸ್ನಲ್ಲಿ. ಸೊ ಅದು ನೋಡಿದಾಗ ನಮಗೆ ಬೇಜಾರಾಗುತ್ತೆ, ಏನಪ್ಪ ಇಷ್ಟೆಲ್ಲ ಜನ ನಾವು ಇಟ್ಟಿದ್ದೀವಿ ಅಥವಾ ನಮ್ಮ ಸಮುದಾಯ ಇಷ್ಟೊಂದು ಬೆಂಬಲ ಕೊಡುತ್ತೆ ನಮಗೆ ಅಂತ ಅನ್ಕೋತೀವಿ. ಆದರೆ ಬೆಂಬಲದ ರೂಪ ಈ ಥರ ಇರುತ್ತೆ ಅಂತ ಬೇರೆ ಬೇರೆ ನಮ್ಮಲ್ಲಿ ವೈಯಕ್ತಿಕ ವಿಚಾರಗಳು ಏನೇನಿದೆಯೋ ಗೊತ್ತಿಲ್ಲ ನನಗೆ. ಇವ್ರನ್ನೆಲ್ಲ ಯಾಕೆ ಬೆಳೆಸಬೇಕು ಅನ್ನೋ ಭಾವನೆ ಇದೆಯಾ, ಧೋರಣೆ ಇದೆಯಾ, ಅಥವಾ ಇವ್ನು ಹೇಳೋ ವಿಚಾರಗಳನ್ನು ಮಹಾ ದೊಡ್ಡ ವಿಚಾರಗಳ ಅನ್ನುವ ಧೋರಣೆ ಇದೆಯೋ ನನಗೆ ಗೊತ್ತಿಲ್ಲ. ಬಟ್ ನಿಮ್ಮ ಮೆಸೇಜು ಏನು ಕೊಡ್ತಾಯಿದೆ ನನಗೆ ಅಂತಂದರೆ, ನೀವು ಇಲ್ಲಿ ಇನ್ನೂ ಉಳ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋ ಥರದ್ದು ತೋರಿಸ್ತದೆ. ಹಾಗಾಗಿ ನಾನು ಇನ್ನೂ ಆಶಾವಾದಿಯಾಗಿದ್ದೀನಿ. ಆಶಾವಾದಿಯಾಗಿ ಯಾಕಿದ್ದೀನಿ ಅಂತಂದರೆ, ಇನ್ನು ನನ್ನ ಜನಗಳಿಗೆ, ಇನ್ನೂ ತುಂಬ ಜನಗಳಿಗೆ ಕಂಪ್ಯೂಟರ್ ಬಗ್ಗೆ ಆಗಲಿ, ಈ ಥರ ಜಾಲತಾಣದ ಬಗ್ಗೆ ಆಗಲಿ ಗೊತ್ತಿಲ್ಲದೆ ಇರುವಂಥ ಇಗ್ನೋರೆಂಟ್ ಜನಗಳಿದ್ದಾರೆ. ಸಿಂಪಲ್ಲು, ನಾನು ಇಲ್ಲಿ ಹಾಕಿದ್ದೀನಿ ನೋಡಿ, ಅಲ್ಲಿ subscribe ಅಂತಿರುತ್ತೆ. ಆ subscribe ಬಟನ್ ಮೇಲೆ ನೀವು ಪ್ರೆಸ್ ಮಾಡಿ ಸಾಕು. ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಒಂದು ಬೆಲ್ ಐಕನ್ ಅಲ್ಲೇ ಬರುತ್ತೆ, ಅದೇ ಜಾಗದಲ್ಲಿ ಬರುತ್ತೆ. ಅಲ್ಲಿ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ, ಮತ್ತು ಕೆಳಗಡೆ ಇನ್ನೊಂದು ವಿಷಯ ಪಾಪಪ್ ಆಗುತ್ತೆ, ಆಲ್ ಕಸ್ಟಮೈಸ್ಡ್ ಏನೋ ಅಂತ ಕೇಳುತ್ತೆ. ಅಲ್ಲಿ ಆಲ್ ಅಂತಿರುತ್ತೆ. ಆಲ್ ಅಂತಂದ್ರೆ ನೀವು ಪ್ರೆಸ್ ಮಾಡಿದ್ರೆ ನಾನು ಕಳಿಸುವ ಎಲ್ಲ ವೀಡಿಯೋಗಳು ನಿಮಗೆ ಬರ್ತವೆ. ಸೊ ಆವಾಗ ನೀವು ಸಬ್ಸ್ಕ್ರೈಬರ್ ಆದರೆ ಅದು ಈ ನಮ್ಮ ಯೂಟ್ಯೂಬ್ ರೆಕಗ್ನೈಸ್ ಮಾಡುತ್ತೆ. ಜೊತೆಗೆ ಅಲ್ಲಿ ಲೈಕ್ ಅಂತ ಇರುತ್ತೆ, ಪಕ್ಕದಲ್ಲಿ ಇರುತ್ತೆ. ಆ ಲೈಕನ್ನ ಜಾಗದಲ್ಲಿ ಒಂಚೂರು ಒತ್ತಬೇಕು, ಆಗ ಲೈಕ್ ಆಯಿತು ನಿಮ್ಮದು ಅಂತ. ಸಾಧ್ಯವಾದರೆ ನಿಮ್ಗೆ ಸಮಯ ಇದ್ರೆ ಒಂದು ಕಮೆಂಟ್ ಹಾಕ್ಬಿಡಿ. ಅಥವಾ ನಿಮ್ಗೆ ಪೂರ್ತಿ ವೀಡಿಯೋ ನೋಡೋಕ್ಕಾಗದ್ರೆ ನೀವು ಕೇಳಿಸ್ಕೋಬೇಕು ಅಂತಿಲ್ಲ ಅಂದರೆ ಸುಮ್ಮನೆ ಮ್ಯೂಟ್ ಮಾಡಿ, ಬಟ್ ವೀಡಿಯೋ ರನ್ ಮಾಡಾದರೂ ಬಿಟ್ಬಿಡಿ. ವೀಡಿಯೋ ರನ್ ಆಗ್ತಿರುತ್ತೆ. ಸೊ ರನ್ ಆದಾಗ ಅದು ವಾಚ್ ಅವರ್ ಅಂತ ಬರುತ್ತೆ ನಿಮಗೆ. ಸೊ ಇಷ್ಟೆಲ್ಲ ಕ್ರೈಟೀರಿಯಾಗಳಿರ್ತವೆ. ನಾವು ಎಲ್ಲಿ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಗಳಿಗೆ ಧಕ್ಕೆ ಆಗೋಗುತ್ತೋ ಅಂದರೆ ಯೂಟ್ಯೂಬ್ ಕಮ್ಯುನಿಟಿ ಸ್ಟ್ಯಾಂಡರ್ಡ್ ಕೊಟ್ಟಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಭಾಷೆಯನ್ನು ಎಲ್ಲವನ್ನು ಹಿಡಿದು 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 ಮಾತಾಡ್ತಿರ್ತೀನಿ. ಸೊ ಇಷ್ಟೆಲ್ಲ ಶ್ರಮ ತಗೊಂಡು ಮಾಡುವಂಥ ವೀಡಿಯೋಗಳನ್ನ ಉಳಿಸಿ, ಬೆಳೆಸಿ, ಗೆಲ್ಲಿಸಿ ಈ ಒಂದು ಚಾನೆಲ್ಗಳನ್ನ ಉಳಿಸ್ಕೊಂಡ್ರೆ ಮುಂದೆ ಇದು ಒಂದು ಸಮುದಾಯಕ್ಕೆ ಮುಖವಾಣಿಯಾಗಿ ಅಥವಾ ಒಂದು ಮುಂದಿನ ಜನ್ರೇಷನ್ಗೆ ಅದನ್ನು ವಿಷಯಗಳನ್ನ ಮುಟ್ಟಿಸುವಂಥ ಒಂದು ವಾಹಿನಿಯಾಗಿ ಖಂಡಿತವಾಗ್ಲೂ ಮಾಡ್ಕೋಬೋದು. ಹಾಗಾಗಿ ದಯಮಾಡಿ, ಯಾಕೆಂದ್ರೆ ನನಗೆ ಯಾಕೆ ವಿಷಾದ ಆಗುತ್ತೆ ಅಂದರೆ ಹೇಳಿದ್ಮೇಲೆ ನಿಮಗೆ, ಸೀರೆ ಉಟ್ಟುಕೊಳ್ಳುವುದು ಹೇಗೆ, ಇದಕ್ಕೆ ಲಕ್ಷ ಮಿಲಿಯನ್ಗಟ್ಟಲೆ ವ್ಯೂಸ್. ಅಡುಗೆ ಮಾಡುವುದು ಹೇಗೆ, ಉಪ್ಪಿಟ್ಟು ಮಾಡುವುದು ಹೇಗೆ, ಗಿಡಕ್ಕೆ ನೀರು ಹಾಕುವುದು ಹೇಗೆ ಅಂತಿರ್ತವೆ ವಿಡಿಯೋಗಳು. ನೀವು ಗಮನಿಸಿ ಸುಮ್ಮನೆ, ಅಥವಾ ಒಂದು ಡಬಲ್ ಮೀನಿಂಗ್ ಇಟ್ಕೊಂಡು ಕಾಮಿಡಿ ಮಾಡುವಂಥ ವಿಡಿಯೋಗಳು ತುಂಬ ಶಾರ್ಟ್ಸ್ ಇರ್ತವೆ, ನೋಡಬೇಕು. ಇದೆಲ್ಲವನ್ನು ತಮ್ಮ ಒಂದು ಚೀಪ್ ಗಿಮಿಕ್ಗಳನ್ನ ಇಟ್ಕೊಂಡು ಬೇಕಾದಷ್ಟು ಜನ ಮಾಡ್ತಾರೆ. ನಾನು ಕೆಲವು ಇಲ್ಲಿ ಸ್ಕ್ರೀನ್ಶಾಟ್ಗಳು ಹಾಕ್ತೀನಿ, ಅದು ನಾನು ನಮ್ಮ ಜನಗಳು ತೋರ್ಸೋಕ್ಕೋಸ್ಕರ ಹೊರತು ಅವ್ರನ್ನ ಅಲ್ಲಿಗೆಳೆಯೋದಲ್ಲ ನನ್ನ ಉದ್ದೇಶ. ಹಾಗಾಗಿ ಯಾರು ಅನ್ಯತಾ ಭಾವಿಸಬೇಡಿ. ದಯಮಾಡಿ ನನಗೆ ಇನ್ನೂ 2 ದಿನದಲ್ಲಿ ನಿಮ್ಮ ಎಲ್ಲ ಸಬ್ಸ್ಕ್ರಿಪ್ಷನ್ಸು ಬರಲಿ. ಅದಕ್ಕೆ ಯಾವ ದುಡ್ಡು ಇಲ್ಲ, ಯಾವುದೇ ವಿಧವಾದ ದುಡ್ಡಿಲ್ಲ, ನೀವು ಒಂದು ಪೈಸೆನೂ ಖರ್ಚು ಮಾಡಬೇಕಾಗಿಲ್ಲ. ನಿಮ್ಮ ಯೂಟ್ಯೂಬ್ಲಿ ಇದನ್ನು ನೋಡಿ ಸಾಕು, ನೋಡಿ ಬೇರೆಯವ್ರಿಗೆ ಒಂದಷ್ಟು ಜನಕ್ಕೆ ಮಾಹಿತಿ ಕೊಡಿ ಅಂತ ನಾನು ಮತ್ತೆ ಈ ವಿಡಿಯೋದ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ದಯಮಾಡಿ ನನ್ನನ್ನು ಗೆಲ್ಲಿಸಿ, ನನ್ನನ್ನು ಗೆಲ್ಲಿಸಿ ಅಂದರೆ ಈ ಚಾನಲ್ನ ಗೆಲ್ಲಿಸಿ ಅಂತ ಮತ್ತೆ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ. ಧನ್ಯವಾದಗಳು, ನಮಸ್ಕಾರ.